ಒಗ್ಗಟ್ಟಾಗಿ ಬನ್ನಿ, ಒಗ್ಗಟ್ಟಾಗಿಯೇ ನಿಲ್ಲಿ. ಹಲೋ ಗೆಳೆಯರೇ, ಗೆಳತಿಯರೇ, ನಮ್ಮ ಒಗ್ಗಟ್ಟಿನ ಮನೆಯೊಳಗೆ ಸ್ವಾಗತ. ಇಲ್ಲಿ ಬಂದವರು ಮೊದಲಿಗೆ ಸ್ವಲ್ಪ ಒಗ್ಗಟ್ಟಾಗ್ತಾರೆ, ಆದರೆ ಉತ್ತರ ಸಿಕ್ ಸಿಕ್ಕ ಕ್ಷಣದಲ್ಲಿ ಓಹೋ ಇಷ್ಟೇನಾ ಅಂತ ನಕ್ಕೇ ಬಿಡ್ತಾರೆ. ಮತ್ತೆ ಟುಡೇಸ್ ಒಗ್ಗಟ್ಟು ನಿಮಗೆ ಬ್ರೈನ್ ಟ್ವಿಸ್ಟ್ ಗ್ಯಾರಂಟಿ. ಬನ್ನಿ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಹಿಡಿದರೆ ಮುರಿಯುತ್ತೇನೆ, ಬಿಟ್ಟರೆ ಸರಿ ಹೋಗುತ್ತೇನೆ, ನಾನು ಯಾರು? ಎರಡನೆಯ ಪ್ರಶ್ನೆ, ಬೆಳಗ್ಗೆ ಎಲ್ಲರ ಮನೆಗೂ ಬರುತ್ತೇನೆ, ಆದರೆ ಬಂದ ಕೂಡಲೇ ಎಲ್ಲರನ್ನು ಎಬ್ಬಿಸುತ್ತೇನೆ, ನಾನು ಯಾರು? ಮೂರನೆಯ ಪ್ರಶ್ನೆ, ಕಾಲು ಇದೆ ಆದರೆ ನಡೆಯಲ್ಲ, ಬಾವು ಇದೆ ಆದರೆ ಹಿಡಿಯಲ್ಲ, ನಾನು ಯಾರು? ನಾಲ್ಕನೆಯ ಪ್ರಶ್ನೆ, ನನ್ನನ್ನು ಕೊಟ್ಟರೆ ನಿನಗೆ ಕಡಿಮೆ, ಹಂಚಿದರೆ ಮತ್ತೊಬ್ಬರಿಗೆ ಹೆಚ್ಚು, ನಾನು ಯಾರು? ಐದನೆಯ ಪ್ರಶ್ನೆ, ಓಡುವೆ ಆದರೆ ಕಾಲು ಇಲ್ಲ, ಸದ್ದು ಮಾಡ್ತೀನಿ ಆದರೆ ಬಾಯಿ ಇಲ್ಲ, ನಾನು ಯಾರು? ಆರನೆಯ ಪ್ರಶ್ನೆ, ಮನೆಗೆ ಬಂದು ಎಲ್ಲರನ್ನು ನೆನೆಯುತ್ತೇನೆ, ಆದರೆ ನಾನು ನೀರು ಅಲ್ಲ, ನಾನು ಯಾರು? ಏಳನೆಯ ಪ್ರಶ್ನೆ, ನನ್ನನ್ನು ನೋಡೋಕೆ ಕಣ್ಣು ಬೇಕಾಗಿಲ್ಲ, ನನ್ನನ್ನು ಕೇಳೋಕೆ ಕಿವಿ ಬೇಕಾಗಿಲ್ಲ, ಆದರೂ ಎಲ್ಲರನ್ನು ಸ್ಪರ್ಶಿಸುತ್ತೇನೆ, ನಾನು ಯಾರು? ಎಂಟನೆಯ ಪ್ರಶ್ನೆ, ಎಲ್ಲರೂ ನನ್ನನ್ನು ಹಾಕಿಕೊಳ್ತಾರೆ, ಆದರೆ ನಾನು ನನ್ನನ್ನು ಕಾಣಲ್ಲ, ನಾನು ಯಾರು? ಒಂಬತ್ತನೆಯ ಪ್ರಶ್ನೆ, ನಾನಿಲ್ಲದಿದ್ದರೆ ರಾತ್ರಿ, ನಾನಿದ್ದರೆ ಬೆಳಗ್ಗೆ, ನಾನು ಯಾರು? ಹತ್ತನೆಯ ಪ್ರಶ್ನೆ, ಪ್ರತಿ ಮನೆಯಲ್ಲಿ ಇರುತ್ತೇನೆ, ಎಲ್ಲರೂ ನನ್ನ ಮುಂದೆ ನಿಲ್ತಾರೆ, ಆದರೆ ನನ್ ನಾನು ಯಾರನ್ನು ತೀರ್ಪು ಹೇಳಲ್ಲ, ನಾನು ಯಾರು? ಹನ್ನೊಂದನೆಯ ಪ್ರಶ್ನೆ, ಕಂಗೊಳಿಸುತ್ತೇನೆ ಆದರೆ ನಕ್ಷತ್ರವಲ್ಲ, ಮುಖಕ್ಕೆ ಹಚ್ಚುತ್ತಾರೆ ಆದರೆ ಬಣ್ಣವಲ್ಲ, ನಾನು ಯಾರು? ಹನ್ನೆರಡನೆಯ ಪ್ರಶ್ನೆ, ಇದ್ದಾಗ ಎಲ್ಲರೂ ನನ್ನನ್ನು ಮುಚ್ಚುತ್ತಾರೆ, ಇಲ್ಲದಾಗ ಎಲ್ಲರೂ ನನ್ನನ್ನು ಹುಡುಕುತ್ತಾರೆ, ನಾನು ಯಾರು?
ಹದಿಮೂರನೆಯ ಪ್ರಶ್ನೆ, ನನ್ನನ್ನು ತುಳಿಯುತ್ತಾರೆ, ಆದರೆ ನಾನು ನೋವ ಪಡೆಯಲ್ಲ. ಎಲ್ಲರ ಮನೆಯಲ್ಲಿ ಇರುತ್ತೇನೆ. ನಾನು ಯಾರು? ಹದಿನಾಲ್ಕನೆಯ ಪ್ರಶ್ನೆ, ನಿಲ್ಲದೆ ಓಡುತ್ತೇನೆ, ಆದರೂ ಒಂದು ಹೆಜ್ಜೆ ಹಾಕಲ್ಲ. ನಾನು ಯಾರು? ಹದಿನೈದನೇ ಪ್ರಶ್ನೆ, ಬಾಯಿಯಲ್ಲಿದ್ದರೂ ಮಾತನಾಡುತ್ತೇನೆ, ಕಿವಿಯಲ್ಲಿದ್ದರೂ ನೀವು ಕೇಳ್ತೀರಾ. ನಾನು ಯಾರು? ಉತ್ತರಕ್ಕಾಗಿ ಕಾಯುತ್ತಿರುವಿರಿ ಅಲ್ಲವೇ? ಈಗ ಒಗ್ಗಟ್ಟುಗಳ ಉತ್ತರ ಇಲ್ಲಿವೆ. ಈಗ ಉತ್ತರ ರಿವೀಲ್ ಟೈಮ್. ಮೊದಲನೆಯ ಪ್ರಶ್ನೆಯ ಉತ್ತರ ನಂಬಿಕೆ. ಎರಡನೆಯ ಪ್ರಶ್ನೆಯ ಉತ್ತರ ಮೇಜು. ಮೂರನೆಯ ಪ್ರಶ್ನೆಯ ಉತ್ತರ ಸೂರ್ಯ. ನಾಲ್ಕನೆಯ ಪ್ರಶ್ನೆಯ ಉತ್ತರ ಜ್ಞಾನ. ಐದನೇ ಪ್ರಶ್ನೆಯ ಉತ್ತರ ನದಿ. ಆರನೆಯ ಪ್ರಶ್ನೆಯ ಉತ್ತರ ಮೋಡ. ಏಳನೆಯ ಪ್ರಶ್ನೆಯ ಉತ್ತರ ಗಾಳಿ. ಎಂಟನೆಯ ಪ್ರಶ್ನೆಯ ಉತ್ತರ ನೆರಳು. ಒಂಬತ್ತನೆಯ ಪ್ರಶ್ನೆಯ ಉತ್ತರ ಬೆಳಕು. ಹತ್ತನೆಯ ಪ್ರಶ್ನೆಯ ಉತ್ತರ ಕನ್ನಡಿ. ಹನ್ನೊಂದನೆಯ ಪ್ರಶ್ನೆ ಹತ್ತಿ, ಎಲಿಫೆಂಟ್. ಹನ್ನೆರಡನೆಯ ಪ್ರಶ್ನೆ ತಾಳೆ, ಕೀ. ಹದಿಮೂರನೆಯ ಪ್ರಶ್ನೆ ನಿಸ್ಸಂಗಿ ಹಗಲು, ಕಾರ್ಪೆಟ್. ಹದಿನಾಲ್ಕನೆಯ ಪ್ರಶ್ನೆ ಗಡಿಯಾರ, ಕ್ಲಾಕ್. ಹದಿನೈದನೇ ಪ್ರಶ್ನೆ ರಿಂಗ್ ಟೋನ್. ಇವತ್ತಿನ ಒಗ್ಗಟ್ಟುಗಳು ಇಷ್ಟವಾಯಿತೇ? ನಿಮಗೆ ಎಷ್ಟು ಉತ್ತರ ಗೊತ್ತಾಯಿತು ಎಂದು ಕಮೆಂಟ್ನಲ್ಲಿ ನನ್ನ ಹತ್ರ ಹಂಚಿಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಾಳೆ ಮತ್ತೊಂದು ಹೊಸ ಒಗ್ಗಟ್ಟು ಜೊತೆ ಮತ್ತೆ ಸಿಗೋಣ. ನಿಮ್ಮ ಬೆಂಬಲಕ್ಕಾಗಿ ತುಂಬ ಧನ್ಯವಾದಗಳು. ನಾಳೆ ಮತ್ತೊಂದು ಹೊಸ ಒಗಟು ಮತ್ತು ಮಜಾ ವಿಷಯದೊಂದಿಗೆ ಮತ್ತೆ ಸಿಗೋಣ. Please subscribe. ಧನ್ಯವಾದಗಳು.